ಗುಜರಾತ್ಗೆ ಒಂದು ದಿನ ಭೇಟಿ ನೀಡಿರುವ ಪ್ರಧಾನಿ narendra modi ಅವರು ಇಂದು ಬೆಳಗ್ಗೆ ದ್ವಾರಕಾದ ಬೈಟ್ ದ್ವಾರಕಾ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ದರ್ಶನ ಪಡೆದರು. ನಂತರ ಅವರು ದ್ವಾರಕದಲ್ಲಿ ಒಂಬೈನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ಓಖಾ ಮತ್ತು ಬೈಟ್ ದ್ವಾರಕಾ ದ್ವೀಪ ಸಂಪರ್ಕಿಸುವ ಸುದರ್ಶನ ಸೇತುವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗುಜರಾತ್ ಮುಖ್ಯಮಂತ್ರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ऐसे साक्ष्य और ऐसे परम सत्य यहाँ पर मौजूद है जो पूरी दुनिया को चकित कर देते हैं कि कितनी प्राचीन और कितनी गौरवशाली हमारी संस्कृति है। हाँ सर,
साथ ही अश्विनी, क्योंकि आपने जिक्र किया कि बेट द्वारका की अगर हम बात कर रहे हैं तो भारत
बड़े जहाज भी यहाँ से गुजर सकते हैं। यहाँ इससे पहले आने का एकमात्र जो मैं बता रहा था कि एकमात्र रास्ता ही
ನಂತರ ಅವರು ದ್ವಾರಕದಲ್ಲಿ ಒಂಬೈನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಓಖಾ ಮತ್ತು ಬೈಟ್ ದ್ವಾರಕಾ ದ್ವೀಪ ಸಂಪರ್ಕಿಸುವ ಸುದರ್ಶನ ಸೇತುವನ್ನು ಉದ್ಘಾಟಿಸಿದರು.
जब हम लोगों को और लोगों की संस्कृति को जोड़ने की बात करते हैं, लोगों के आध्यात्मिक ज्ञान को बढ़ाने की बात करते हैं, मान्यताओं के अनुसार भी आज का दिन बेहद अहम है।
ಈ ಸಂದರ್ಭದಲ್ಲಿ ಗುಜರಾತ್ ಮುಖ್ಯಮಂತ್ರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಈ ಸೇತುವೆ ದೇಶದ ಅತಿ ಉದ್ದನೆಯ ಅಂದರೆ ಎರಡು ಪಾಯಿಂಟ್ ಮೂರು ಎರಡು ಕಿಲೋಮೀಟರ್ ಉದ್ದದ ಕೇಬಲ್ ಸೇತುವೆಯಾಗಿದೆ.
उसी सुदर्शन सेतु पर सुदर्शन जो भगवान श्री कृष्ण का अस्त्र होता था जिसको वो धारण करते थे, उसी सुदर्शन सेतु को आज हमने कायांतरित के रूप में माँ भारती को पूरी दुनिया देखेगी किस तरीके से सुदर्शन सेतु अगर अभियांत्रिकी का, इंजीनियरिंग का शानदार नमूना है, तो उस पर जो किनारे किनारे जो भगवान श्री कृष्ण का चरित्र।
ಈ ಸೇತುವೆಯಿಂದ ಸಾರ್ವಜನಿಕರಿಗೆ ಸಂಪರ್ಕಕ್ಕೆ ಅನುಕೂಲವಾಗಲಿದೆ.
पूजा अर्चना करी
ಆನಂತರ ಪ್ರಧಾನಿ narendra modi ದೇವಭೂಮಿ ದ್ವಾರಕದಲ್ಲಿರುವ ದ್ವಾರಕಾಧೀಶ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು.
और बेहद ही तीर्थ मंदिरों में भगवान श्री कृष्ण का ये मंदिर है जो गुजरात के द्वारका में स्थित है।
ಇದೇ ಸಂದರ್ಭದಲ್ಲಿ ಸುಮಾರು ನಾಲ್ಕು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಮೊತ್ತದ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ.
आज प्रधानमंत्री राजकोट भी जाएंगे, जहां एम्स की सौगात देने वाले हैं वो, और अपनी इस यात्रा के दौरान अड़तालीस हजार एक सौ करोड़ रुपए के
ಇದೇ ವೇಳೆ ಪ್ರಧಾನಿಯವರು ಉತ್ತಮ ಆರೋಗ್ಯ ಸೌಕರ್ಯ, ಶಿಕ್ಷಣ ಮತ್ತು ಸಂಪರ್ಕ ಸುಧಾರಣೆ ಸೇರಿದಂತೆ ಮೂಲಸೌಕರ್ಯ ವಲಯದಲ್ಲಿ ಮಹತ್ವದ ಪರಿವರ್ತನೆಗಳನ್ನು ಕೈಗೊಳ್ಳುವ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ.